ಮಿತ್ರರೇ ನಮಸ್ಕಾರ, ಸಮಯದ ಯೂಟ್ಯೂಬ್ ಚಾನಲ್ಗೆ ತಮಗೆ ಪ್ರೀತಿಯ ಸ್ವಾಗತ. ಈಗ ನಾವು ಡಿಸೆಂಬರ್ನ ಮಧ್ಯಭಾಗದಲ್ಲಿದ್ದೇವೆ. ಸಂಜೆ ಆಗ್ತಾ ಇದ್ದಂತೆ ಸೂರ್ಯ ಮುಳುಗಿ ಚಳಿ ಹೆಚ್ಚಾಗ್ತಾ ಇದೆ. ದಕ್ಷಿಣ ಭಾರತದಲ್ಲೇ ಇಷ್ಟು ಚಳಿ ಇದ್ರೆ ಇನ್ನು ಉತ್ತರ ಭಾರತದ ಕತೆ ಏನಾಗಿರ್ಬೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಅಲ್ಲಿ ಉಷ್ಣಾಂಶ 2 ಡಿಗ್ರಿಗೆ ಕುಸಿದಿದೆ. ಈ ಬಾರಿ ವಿಪರೀತ ಚಳಿಗೆ ಕಾರಣ ಏನು ಅಂತ ನಿಮಗೆ ಕುತೂಹಲ ಇರ್ಬೋದು. ಅದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ವೆಸ್ಟರ್ನ್ ಡಿಸ್ಟರ್ಬೆನ್ಸ್. ಹಾಗಾದ್ರೆ ಏನಿದು ವೆಸ್ಟರ್ನ್ ಡಿಸ್ಟರ್ಬೆನ್ಸ್? ಇದರಿಂದ ಆಗ್ತಾ ಇರತಕ್ಕಂತಹ ನಷ್ಟವಾದರೂ ಏನು? ಹಾಗಾದ್ರೆ ಇದಕ್ಕೆ ಬರೇ ನಷ್ಟವಿದೆಯಾ, ಇದರಿಂದ ಲಾಭ ಏನಾದರೂ ಇದೆಯಾ ಅನ್ನುವಂಥದ್ರ ಕುರಿತು ಸಂಪೂರ್ಣವಾದಂತಹ ಮಾಹಿತಿಯನ್ನ ನೋಡೋಣ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಸಮಯದ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದ್ದೇ ಕುತೂಹಲಕಾರಿ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದನ್ನ ಮಾತ್ರ ಮರಿಬೇಡಿ. ಮಿತ್ರರೇ, ಉತ್ತರ ಕರ್ನಾಟಕದ ವಿಜಯಪುರ, ಬೀದರ್, ಕಲಬುರಗಿ, ಬಾಗಲಕೋಟೆ, ಬೆಳಗಾವಿ, ಧಾರವಾಡದಲ್ಲಂತೂ ವಿಪರೀತ ಚಳಿ ದಾಖಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಕಳೆದ 9 ವರ್ಷಗಳಲ್ಲೇ ಇದೇ ಮೊದಲ ಬಾರಿಗೆ 12 ಡಿಗ್ರಿಗೆ ಕುಸಿದಿದೆ. ಅಂದ್ರೆ ಇದು 2016ರಲ್ಲಿ 12 ಡಿಗ್ರಿ ಉಷ್ಣಾಂಶ ದಾಖಲಾಗಿತ್ತು. ಈಗ ಇದು ಸ್ಟಾರ್ಟಿಂಗ್ ಆಗಿರೋದ್ರಿಂದ 12 ಡಿಗ್ರಿ ಉಷ್ಣಾಂಶ ಇದೆ. ಇನ್ನು ಹೋಗ್ತಾ ಹೋಗ್ತಾ ಇನ್ನೂ ಕಡಿಮೆ ಆಗುವಂತಹ ಸಾಧ್ಯತೆ ಇದೆ ಅಂತ ಹವಾಮಾನ ತಜ್ಞರು ಹೇಳ್ತಾರೆ. ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಶೀತಗಾಳಿ ಮತ್ತು ಬೆಳಗಿನ ಜಾವ ಮಂಜು ಕವಿಯುವಂತಹ ವಾತಾವರಣ ಇರುತ್ತೆ ಅನ್ನುವಂಥದ್ದು ಒಂದು ದಾಖಲು. ಮಿತ್ರರೇ, ಇದರ ಜೊತೆಗೆ ಈಗ ಉತ್ತರ ಭಾರತದ ಸದ್ಯದ ಪರಿಸ್ಥಿತಿ ಏನಾಗಿದೆ ಅನ್ನುವಂಥದ್ದನ್ನು ನಾವು ನೋಡೋದೇ ಆದರೆ ಹಿಮಾಲಯ ಮತ್ತು ದೆಹಲಿಯಲ್ಲಿ ವಿಪರೀತ ಚಳಿ ಆಗ್ತಾ ಇದೆ. ಹಿಮಾಚಲ ಪ್ರದೇಶದ ಮನಾಲಿಯಲ್ಲಿ 2 ಡಿಗ್ರಿ ಉಷ್ಣಾಂಶ ಇದೆ. ಕಾಶ್ಮೀರದ ಕುಲ್ಗಾಮ್ನಲ್ಲಿ 4 ಡಿಗ್ರಿ, ಶ್ರೀನಗರದಲ್ಲಿ 10 ಡಿಗ್ರಿ ಉಷ್ಣಾಂಶ ದಾಖಲಾಗ್ತಾ ಇದೆ. ರಾಜಧಾನಿ ದೆಹಲಿಯಲ್ಲಂತೂ 17 ಡಿಗ್ರಿ ಇದೆ. ಮುಂದೆ ಇದು ಕಡಿಮೆನೂ ಕೂಡ ಆಗಬಹುದು. ಅಲ್ಲಿ ಕೋಲ್ಡ್ ವೇವ್ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಇದು ಎಲ್ಲದಕ್ಕೂ ಕಾರಣ ಏನು ಅಂತ ನೋಡ್ತಾ ಹೋದ್ರೆ ಅಲ್ಲಿ ವೆಸ್ಟರ್ನ್ ಡಿಸ್ಟರ್ಬೆನ್ಸ್ ಅನ್ನುವಂಥದ್ದು ಕಾರಣವಾಗಿರುತ್ತೆ. ಹಾಗಾದ್ರೆ ಈ ವೆಸ್ಟರ್ನ್ ಡಿಸ್ಟರ್ಬೆನ್ಸ್ ಆಗೋದಕ್ಕೆ ವೈಜ್ಞಾನಿಕವಾಗಿರ್ತಕ್ಕಂತಹ ಕಾರಣಗಳಾದರೂ ಏನು ಅನ್ನುವಂಥದ್ದನ್ನ ನೋಡೋಣ, ಮುಂದೆ ಬನ್ನಿ. ಮಿತ್ರರೇ, ಈ ಮೆಡಿಟರೇನಿಯನ್ ಸಮುದ್ರ, ಕಪ್ಪು ಸಮುದ್ರ ಮತ್ತು ಕ್ಯಾಸ್ಪಿಯನ್ ಸಮುದ್ರದ ಮಧ್ಯಭಾಗದ ಗಾಳಿ ಪಶ್ಚಿಮದಿಂದ ಪೂರ್ವಕ್ಕೆ ಅಂದ್ರೆ ಇರಾನ್, ಅಫ್ಘಾನಿಸ್ತಾನ, ಪಾಕಿಸ್ತಾನದ ಮೂಲಕ ಭಾರತದ ಕಡೆ ಬೀಸ್ತಾ ಇದೆ. ಇದರಿಂದ ಅಕ್ಟೋಬರ್ನಿಂದ ಮಾರ್ಚ್ವರೆಗೆ, ಅದರಲ್ಲೂ ಕೂಡ ಡಿಸೆಂಬರ್ನಿಂದ ಫೆಬ್ರವರಿಯಲ್ಲಂತೂ ಉತ್ತರ ಭಾರತದಲ್ಲಿ ವಿಪರೀತ ಚಳಿಯಾಗತ್ತೆ, ಮಳೆ ಮತ್ತು ಹಿಮಪಾತವಾಗತ್ತೆ. ಪಂಜಾಬ್, ಹರಿಯಾಣ, ದೆಹಲಿ, ರಾಜಸ್ಥಾನ ಮತ್ತು ಜಮ್ಮು ಕಾಶ್ಮೀರದ ಮೇಲೆ ಇದರ ಪ್ರಭಾವ ಹೆಚ್ಚಾಗಿಯೇ ಇರುತ್ತೆ. ಇದು ಹೆಚ್ಚಾದರೆ ಮಹಾರಾಷ್ಟ್ರದವರೆಗೂ ಕೂಡ ತಲುಪುತ್ತೆ ಅಂತ ಹವಾಮಾನ ತಜ್ಞರು ಈಗ ವರದಿ ಮಾಡಿದ್ದಾರೆ.
ಹಾಗಾದರೆ ವೆಸ್ಟರ್ನ್ ಡಿಸ್ಟರ್ಬೆನ್ಸ್ನಿಂದ ಬರೀ ನಷ್ಟ ಮಾತ್ರ ಇದೆಯಾ, ಇದರಿಂದ ಲಾಭವಾದರೂ ಏನು ಅನ್ನುವಂಥದ್ದನ್ನು ನೋಡೋದಾದರೆ, ಸದ್ಯದ ಮಟ್ಟಿಗೆ ಉತ್ತರ ಭಾರತದ ಮಟ್ಟಿಗೆ ವೆಸ್ಟರ್ನ್ ಡಿಸ್ಟರ್ಬೆನ್ಸ್ಗಳು ಕೆಲವೊಂದಿಷ್ಟು ಸಮಯದಲ್ಲಿ ಲಾಭವನ್ನು ಕೂಡ ನೀಡುತ್ತೆ. ಹಾಗಾದರೆ ಏನು ಲಾಭ ಅದು? ಉತ್ತರ ಭಾರತದಲ್ಲಿ ಅಕ್ಟೋಬರ್ನಿಂದ ಮಾರ್ಚ್ವರೆಗೆ ಬೀಳ್ತಕ್ಕಂತಹ ಮಳೆಯಲ್ಲಿ 30% ಮಳೆ ಈ ವೆಸ್ಟರ್ನ್ ಡಿಸ್ಟರ್ಬೆನ್ಸ್ನಿಂದಲೇ ಬರುತ್ತೆ. ಈ ಸಮಯದಲ್ಲಿ ಹಿಮಾಲಯದಲ್ಲಿ ಸುರಿಯುವಂತಹ ಹಿಮವು ಸಂಗ್ರಹವಾಗಿ ಬೇಸಿಗೆಯಲ್ಲಿ ಅದು ಕರಗುತ್ತೆ. ಆಗ ಗಂಗಾ, ಯಮುನಾ ಮತ್ತು ಇತರೆ ನದಿಗಳಿಗೆ ಆ ಹಿಮ ನೀರನ್ನು ಒದಗಿಸಿದೆ. ಇದು ಭಾರತದ ನೀರಿನ ಮೂಲ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಇದು ಗೋಧಿ, ಬಾರ್ಲಿ, ಕಡಲೆ ಬೆಳೆಗಳಿಗೆ ಬಹಳ ಅತ್ಯವಶ್ಯಕವಾಗಿರ್ತಕ್ಕಂತಹ ಹವಾಮಾನ ಅಂತ ಹೇಳಬಹುದು. ಸೊ ಹಾಗಾದರೆ ಇದರಿಂದ ಆಗ್ತಾ ಇರ್ತಕ್ಕಂತಹ ಸಮಸ್ಯೆಗಳಾದರೂ ಏನು ಅಂತ ಅಂದರೆ, ಹಿರಿಯರು ಒಂದು ಮಾತು ಹೇಳ್ತಾರೆ, ಅತಿಯಾದರೆ ಅಮೃತವು ವಿಷ ಅಂತ. ಇದರ ಪ್ರಮಾಣ ಹೆಚ್ಚಾದರೆ ವಿಪರೀತ ಹಿಮಪಾತವಾಗುತ್ತೆ, ಜನಜೀವನ ಅಸ್ತವ್ಯಸ್ತವಾಗುತ್ತೆ. ಗಡಿಯಲ್ಲಿ ಕಾಯುವಂತಹ ನಮ್ಮ ಯೋಧರಿಗೆ ಈ ಹಿಮಪಾತ ಕಠಿಣವಾದ ಸವಾಲು ಕೂಡ ಆಗತ್ತೆ ಮತ್ತು ಅವರ ಪ್ರಾಣಕ್ಕೂ ಕೂಡ ಕುತ್ತನ್ನ ತರಬಹುದು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಬಹುದು. ಒಮ್ಮೊಮ್ಮೆ ಆಲಿಕಲ್ ಮಳೆಯಾಗಿ ರೈತರು ಬೆಳೆದಂತಹ ಬೆಳೆ ನಾಶವಾಗಲೂ ಕೂಡ ಬಹುದು. ಹಾಗಾದರೆ ಚಳಿಗಾಲದಲ್ಲಿ ಈ ದೆಹಲಿಯಲ್ಲಿ ಬೀಸ್ತಾ ಇರತಕ್ಕಂತಹ ಗಾಳಿಯ ಗುಣಮಟ್ಟ ಏನು ಅನ್ನುವಂಥದ್ದನ್ನ ಹವಾಮಾನ ತಜ್ಞರು ವರದಿ ಮಾಡಿದ್ದಾರೆ. ಸಾಮಾನ್ಯವಾಗಿ ದೆಹಲಿ ವಾಯು ಮಾಲಿನ್ಯದಲ್ಲಿ ನಂಬರ್ 1 ಆಗಿದೆ. ಆದರೆ ಚಳಿ ಮತ್ತು ಗಾಳಿ ಬೀಸುವಿಕೆಯಿಂದ ಸದ್ಯಕ್ಕೆ ಅಲ್ಲಿನ AQI ಅಂದರೆ ಏರ್ ಕ್ವಾಲಿಟಿ ಇಂಡೆಕ್ಸ್ 287ರಷ್ಟಿದೆ. ಇದು ಸದ್ಯಕ್ಕೆ ಪೂರ್ ಕೆಟಗರಿ ಅಂತ ಹೇಳ್ಬೋದು. ದೆಹಲಿಯ ಮಟ್ಟಿಗಂತೂ ಪರವಾಗಿಲ್ಲ. ಮುಂದಿನ ದಿನಗಳಲ್ಲಿ ಇದು ಕೆಟ್ಟ ಸಂದರ್ಭಕ್ಕೂ ಕೂಡ ಹೋಗ್ಬೋದು. ಹಾಗಾದರೆ ವೀಕ್ಷಕರೇ, ಮಿತ್ರರೇ, ಬೆಂಗಳೂರಿನಲ್ಲಿ ನೀವು ಚಳಿಯ ಅನುಭವ ಪಡ್ಕೋಬೇಕು ಅಂತ ಹೇಳಿದ್ರೆ ಬೆಳಗಿನ ಜಾವ 4 ಗಂಟೆಯಿಂದ 6 ಗಂಟೆಯ ಒಳಗಡೆ ನೀವು ಹೊರಗಡೆ ಬರಬೇಕು. ಆಗ ನಮಗೆ ನಿಜವಾದ ಚಳಿ ಏನು ಅಂತ ಗೊತ್ತಾಗತ್ತೆ. 16 ಡಿಗ್ರಿ ಇರ್ತಕ್ಕಂತಹ ಚಳಿ ಮುಂದಿನ ದಿನಗಳಲ್ಲಿ ಕಡಿಮೆ ಹಂತಕ್ಕೂ ಕೂಡ ಹೋಗ್ಬೋದು. ಹಾಗಾಗಿ ಮಕ್ಕಳು, ವಯಸ್ಸಾದವರು ಎಚ್ಚರಿಕೆಯ ಕ್ರಮಗಳನ್ನು ವಹಿಸ್ಕೋಬೇಕಾಗತ್ತೆ. ಅದರಲ್ಲೂ ಕೂಡ ಹೃದಯ ಸಂಬಂಧಿತದಂತಹ ಕಾಯಿಲೆ ಇರ್ತಕ್ಕಂಥವರು ಈ ಚಳಿಯಿಂದ ಬಹಳಷ್ಟು ಮಟ್ಟದಲ್ಲಿ ನೀವು ಪ್ರೊಟೆಕ್ಷನನ್ನು ಪಡ್ಕೋಬೇಕಾಗತ್ತೆ. ಸೊ ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.